ಎಲ್ಲರಿಗೂ ನಮಸ್ಕಾರ. Deepseek Kannada ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ಇಂದಿನ ವಿಷಯ ಬದುಕಿನ ಮೂಲ ಸ್ವರೂಪ ಒಂದು ಚಿಂತನೆ. ಒಂದಾನೊಂದು ಕಾಲದಲ್ಲಿ ಒಬ್ಬ ರಾಜನಿದ್ದ. ಆ ರಾಜನಿಗೆ ಎಷ್ಟೋ ವರ್ಷಗಳಿಂದ ಪುತ್ರ ಸಂತಾನವಿರಲಿಲ್ಲ. ಹರಕೆ ಹೊರದ ದೇವಸ್ಥಾನಗಳಿರಲಿಲ್ಲ, ಮಾಡದ ಪೂಜೆ ಪುರಸ್ಕಾರಗಳಿರಲಿಲ್ಲ, ಸಲಹೆ ಕೇಳದ ವೈದ್ಯರಿರಲಿಲ್ಲ. ಪೂರ್ವಜನ್ಮದ ಕರ್ಮದ ಫಲವೆಂದೇನೋ ಆ ದೇವರು ಒಂದು ಗಂಡು ಮಗುವನ್ನು ಕರುಣಿಸಿದ. ಪಟ್ಟದರಸಿಯಿಂದ ಹಿಡಿದು ದಟ್ಟ ಕಾನನದವರೆಗೂ ಆ ಊರಿಗೆ ಸಂಭ್ರಮವೇ ಸಂಭ್ರಮ. ಅಪರೂಪಕ್ಕೆ ಹುಟ್ಟಿದ ರಾಜಕುಮಾರನನ್ನು ಮೇಲಿಟ್ಟರೆ ಕಾಗೆ ಕೊಂಡೋದೀತು, ಕೆಳಗೆ ಇಟ್ಟರೆ ಇರುವೆ ಕೊಂಡೋದೀತು ಎಂಬಂತೆ ಅಂಗೈಯಲ್ಲಿ ಮುಚ್ಚಿಟ್ಟು ಮುದ್ದಾಗಿ ಬೆಳೆಸಿದರು. ಮಳೆಗಾಲದ ಸಮಯ. ಊರ ಹೊರಗಿನ ದೇವಸ್ಥಾನದ ಹರಕೆ ಪೂರೈಸಲು ರಾಜಕುಟುಂಬ ನದಿ ದಾಟಲು ನಾವೆಯಲ್ಲಿ ಪ್ರಯಾಣಿಸುತ್ತಿತ್ತು. ಅಚಾನಕ್ಕಾಗಿ ಬಂದ ಬಿರುಗಾಳಿಗೆ ಇವರಿದ್ದ ನಾವೆ ನೀರಿನ ಮಧ್ಯ ಬುಡಮೇಲಾಯಿತು. ರಾಜಕುಟುಂಬ ನೀರು ಪಾಲಾಯಿತು. ರಾಜರಾಣಿ ಸಹಿತ ಹಲವು ಶವಗಳು ಸಿಕ್ಕಿದವು. ರಾಜಕುಮಾರ ಮಾತ್ರ ನಾಪತ್ತೆಯಾಗಿದ್ದ. ಮಂತ್ರಿ ಮಹೋದಯರು ರಾಜಕುಮಾರ ಬದುಕಿರಬಹುದೆಂಬ ಆಸೆಯಿಂದ ಹಲವು ವರ್ಷಗಳ ಕಾಲ ಹುಡುಕಾಟ ನಡೆಸುತ್ತಿದ್ದರು. ಒಂದು ದಿನ ದೂರದ ಊರಿನಲ್ಲಿ ರಾಜಕುಮಾರನ ಲಕ್ಷಣವಿರುವ ಯುವಕನೋರ್ವ ಭಿಕ್ಷೆ ಬೇಡುತ್ತಿದ್ದಾನೆ ಎಂಬ ಸುದ್ದಿ ತಿಳಿಯಿತು. ಮಂತ್ರಿಗಳು ಆ ಕೂಡಲೇ ಆ ಊರಿಗೆ ಹೊರಟು ನಿಂತರು. ದಾಸಿಯರು ಹೇಳಿದಂತೆ ಎಡಕಾಲಿನಲ್ಲಿರುವ ಮಚ್ಚೆ ಮತ್ತು ಮುಖಲಕ್ಷಣಗಳನ್ನು ನೋಡಿದಾಗ ಮಂತ್ರಿಗಳಿಗೆ ಇವನೇ ಯುವರಾಜನೆಂದು ಖಾತ್ರಿಯಾಯಿತು. ರಾಜ್ಯಕ್ಕೆ ರಾಜ್ಯವೇ ಯುವರಾಜನನ್ನು ಸಂಭ್ರಮದಿಂದ ಬರಮಾಡಿಕೊಂಡಿತು. ವಿದ್ಯಾಭ್ಯಾಸಕ್ಕಾಗಿ ಗುರುಕುಲ ಸೇರಿದ ಯುವಕ ಯೋಗ್ಯ ರೀತಿಯಲ್ಲಿ ಎಲ್ಲ ಕಲೆಗಳಲ್ಲಿ ಪರಿಣಿತನಾದ. ರಾಜನಾಗಲಿ ಸಾಮಾನ್ಯ ಮನುಷ್ಯನಾಗಲಿ ಭೂತಕಾಲದ ನೆನಪುಗಳು ನಮ್ಮನ್ನು ಕೆಲವೊಮ್ಮೆ ತಿನ್ನತೊಡಗುತ್ತವೆ. ಭಿಕ್ಷೆ ಬೇಡುತ್ತಿದ್ದ ದಿನಗಳು, ಜನರ ತಿರಸ್ಕಾರ, ಒಂದು ಹಿಡಿ ಅನ್ನಕ್ಕಾಗಿ ದಿನವಿಡೀ ತಿರುಗುತ್ತಿದ್ದದ್ದು, ಗಾಳಿ ಮಳೆ ಚಳಿ ಎನ್ನದೆ ನಡುಗುತ್ತಾ ಬೀದಿ ಬೀದಿಯಲ್ಲಿ ಮಲಗುತ್ತಿದ್ದದ್ದು, ನಾಯಿಗಳ ಚೀರಾಟ, ಒಂದು ಗುಟುಕಿ ನೀರಿಗೆ ಹೋರಾಟ, ಹೀಗೆ ನೂರಾರು ನೆನಪುಗಳು ಚಿತ್ರ ವಿಚಿತ್ರವಾಗಿ ಅವನನ್ನು ಹಗಲಿರುಳು ಕಾಡತೊಡಗಿತು. ಈ ಭೀಕರ ನೆನಪುಗಳಿಂದ ಪಾರಾಗುವ ದಾರಿ ಯಾವುದೆಂದು ಗುರುಗಳಲ್ಲಿ ವಿಚಾರಿಸಲು ಗುರುಗಳೊಂದು ಉಪಾಯ ಹೇಳಿದರು. ಮತ್ತೊಮ್ಮೆ ಭಿಕ್ಷುಕನಾಗಿ ಜೀವಿಸು ಎಂದರು. ಒಪ್ಪಿದ ಯುವರಾಜ ಅನಾಮಧೇಯನಾಗಿ ಭಿಕ್ಷೆ ಬೇಡಲು ಹೊರಟ. ಬೀದಿ ಬೀದಿ ತಿರುಗುತ್ತಿರಲು ಮಂದಿ ಛೀ ಥೂ ಅಂದರು, ನಾಯಿ ಛೂ ಬಿಟ್ಟರು, ಗಂಜಲ ಎಸೆದರು, ಬೈದು ನಿಂದಿಸಿದರು. ಆದರೆ ಈಗ ರಾಜಕುಮಾರನಿಗೆ ಏನೂ ನೋವಾಗಲಿಲ್ಲ, ಕಣ್ಣೀರು ಬರಲಿಲ್ಲ. ಬದಲಾಗಿ ಜನರ ಬಗ್ಗೆ ಕನಿಕರವೆನಿಸತೊಡಗಿತು. ಮರಳಿ ಬಂದು ಗುರುಗಳಿಗೆ ಮನಸ್ಸಿನ ವಿಷಯ ತಿಳಿಸಿದ. ಗುರುಗಳೆಂದರು, ಯುವರಾಜ, ಎಲ್ಲಿ ತನ್ನ ಅಸ್ತಿತ್ವದ ಅರಿವಿರುತ್ತೋ ಅಲ್ಲಿ ದುಃಖವಿಲ್ಲ. ನಿಂದಿಸಿದರೂ ಅಭಿನಂದಿಸಿದರೂ ಸ್ಥಿತ ಮನಸ್ಸಿಗೆ ವ್ಯತ್ಯಾಸ ತಿಳಿಯದು. ಈಗ ನೀನು ಈ ರಾಜ್ಯದ ರಾಜಕುಮಾರ, ಭಾವಿ ಚಕ್ರವರ್ತಿ ಎಂಬ ತಿಳುವಳಿಕೆ ನಿನಗಿದೆ. ಜನರ ಅಭಿಪ್ರಾಯದಿಂದ ನಿನ್ನ ಸ್ಥಾನಕ್ಕೆ ಯಾವುದೂ ಚ್ಯುತಿ ಬರದು. ನಿನ್ನ ಮನಸ್ಸಿನಲ್ಲಿ ಈಗ ತುಮುಲವಿಲ್ಲ, ನೀನೀಗ ಸಂತೃಪ್ತ. ಈ ಅರಿವೇ ನಿನ್ನನ್ನು ಸ್ಥಿರಗೊಳಿಸಿದೆ. ಕಳೆದು ಹೋದದ್ದು ಬಾರದ ದಿನಗಳ ನೆನಪು ಮಾತ್ರ. ಆ ನೆನಪುಗಳಿಂದ ಕಲಿಯುವುದು ಬಹಳಷ್ಟು ಇದೆ. ದೀನರನ್ನು ಕಂಡಾಗ ಹೀಯಾಳಿಸಬಾರದು. ಹಸಿವು ಮನುಷ್ಯನನ್ನು ಪ್ರಾಣಿಗಳಿಂತಲೂ ಕೀಳಾಗಿಸುತ್ತದೆ. ಆದ್ದರಿಂದ ಹಸಿದವನಿಗೆ ಅನ್ನ ನೀರು ನೀಡುವುದು ಭಗವಂತನ ಆರಾಧನೆಗಿಂತಲೂ ಮಿಗಿಲು. ದಯೆ ಕಾರುಣ್ಯ ಬದುಕಿನ ಮೂಲ ಸೂತ್ರ. ನಾವು ಹಾಗೆ ಅಲ್ಲವೇ? ನಾವೇನು, ನಮ್ಮ ಮೂಲ ಸ್ವರೂಪ ಏನು ಎಂಬುದರ ಚಿಂತನೆಯು ಇಂದಿನ ಯುಗದಲ್ಲಿ ಮರೆಯಾಗುತ್ತಿದೆ. ಹುಟ್ಟು ಸಾವುಗಳ ಮಧ್ಯದ ಅಂತರದಲ್ಲಿ ಸುಖವಾಗಿ ಬಾಳುವುದೇ ಬದುಕಿನ ಗುರಿ ಎಂಬ ಭಾವನೆ ಇದೆ. ಆದರೆ ಈ ಸುಖವೆಂಬುದು ತಳಕಾಣದ ಬಾವಿಯಂತೆ. ನಮ್ಮ ನಿಮ್ಮೊಳಗಿನ ಅದೆಷ್ಟೋ ಪ್ರಶ್ನೆಗಳಿಗೆ ನಮಗೆ ಉತ್ತರ ಇನ್ನೂ ಸಿಕ್ಕಿಲ್ಲ. ದಾರಿ ತೋರಬಲ್ಲ ಗುರುವೂ ಇಲ್ಲ.
ಒಂದರ್ಥದಲ್ಲಿ ನಾವು ಕೂಡ ಈ ಕಥೆಯಲ್ಲಿನ ಭಿಕ್ಷುಕನಂತೆ. ಅರಿವಿನ ಅರಿವು ನಮಗಿಲ್ಲ. ಆಸೆಗಳು ಗರಿಗೆರೆದು ಮನಸ್ಸು ಒಲ್ಲದ್ದನ್ನು ಮಾಡಬಯಸಿದರೂ ನಾವು ಅದಕ್ಕೆ ಕಡಿವಾಣ ಹಾಕಲು ಅಸಮರ್ಥರು. ಹೀಗೆ ಭಗವಂತನಲ್ಲಿ, ತಂದೆ ತಾಯಿಯಲ್ಲಿ, ಮೇಲಿನ ಅಧಿಕಾರಿಗಳಲ್ಲಿ, ಕಾಲನಲ್ಲಿ ಬೇಡುತ್ತಾ ಕಾಡುತ್ತಾ ಬದುಕುತ್ತಿರುತ್ತೇವೆ. ಒಮ್ಮೆ ನಮ್ಮ ಆಂತರ್ಯ ಬಲದ ಪರಿಚಯವಾದರೆ ಸೈ. ಕಾಲನ ಕೈಯೊಳಗೆ ಬಂದಿಯಾಗಿ ಅನಿವಾರ್ಯ ಕರ್ಮಗಳಿಗೆ ಬದ್ಧರಾಗಿ ನಡೆಯುತ್ತಿದ್ದರೂ ಈ ಭಿಕ್ಷುಕ ಪ್ರವೃತ್ತಿ ತನ್ನಿಂದ ತಾನೇ ಮಾಯವಾಗುತ್ತದೆ. ಯುವರಾಜನಂತೆ ತನ್ನ ಅರಿವಿನ ತೃಪ್ತಿ ಮಾತ್ರ ಉಳಿಯುತ್ತದೆ. ಇದೇ ಬದುಕ ಮೀರಿ ಬ್ರಹ್ಮನಾಗುವ ಹಾದಿಯಲ್ಲಿ ಮೊದಲ ಹೆಜ್ಜೆ. ಈ ಕತೆ ತಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನಮ್ಮನ್ನು ಬೆಂಬಲಿಸಿ.